ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ತಮ್ಮೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ನಿನ್ನೆ ದಿನ ರಾಹುಲ್ ಗಾಂಧಿ ಅವರು ದೆಹಲಿನಲ್ಲಿ ಏನು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ದೇಶದಲ್ಲಿ ಮತ್ತು ಕರ್ನಾಟಕ ರಾಜ್ಯದಲ್ಲೂ ಸಹ ಭಾಳಷ್ಟು ಚುನಾವಣೆಯಲ್ಲಿ ಅಕ್ರಮಗಳು ನಡೆದಿದೆ ಮತದಾರ ಪಟ್ಟಿಯಲ್ಲಿ ಅಕ್ರಮ ನಡೆದಿದೆ ನಕಲಿ ಮತ ಮತದಾರರು ಆ ಪಟ್ಟಿಯಲ್ಲಿ ಸೇರಿಕೊಂಡಿದ್ದಾರೆ ಈ ರೀತಿ ಅನೇಕ ವಿಚಾರಗಳನ್ನು ನಿನ್ನೆ ದೇಶದ ಜನತೆ ಮುಂದೆ ತೆರೆದಿಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ ರಾಹುಲ್ ಗಾಂಧಿಯವರ ಹೇಳಿಕೆಯ ನಂತರದಲ್ಲಿ ನಮ್ಮ ರಾಜ್ಯದಲ್ಲೂ ಕಾಂಗ್ರೆಸ್ಸಿನ ಹಿರಿಯ ನಾಯಕರು ಮೂರ್ಖರಂತೆ ಮಾತನಾಡಿದ್ದಾರೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಲೋಕಸಭೆಯನ್ನು ವಿಸರ್ಜನೆ ಮಾಡಬೇಕು ಮನ ಬಂದಂತೆ ಒಂದು ರೀತಿ ಮೂರ್ಖರಂತೆ ಹೊತ್ತು ಮಾತನಾಡಿರುವಂಥದ್ದು ಕೂಡ ನಾವು ಎಲ್ಲರೂ ಕೂಡ ಗಮನಿಸಿದ್ದೇವೆ ಇವತ್ತು ವಿಶೇಷವಾಗಿ ಮಹಾದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಸಾಕಷ್ಟು ಅಕ್ರಮಗಳು ಆಗಿದ್ದಾವೆ ಅಂತೇಳಿ ನಿನ್ನೆ ಆರೋಪ ಏನು ಮಾಡಿದ್ದಾರೆ ಈ ವಿಚಾರವಾಗಿ ಈಗಾಗಲೇ ಅರವಿಂದ್ ನಿಂಬಾಳಿ ಅವರಿಗೆ ತಿಳಿಸಿದ್ದೇವೆ ಅವರು ಇವತ್ತು ಬಂದದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಪತ್ರಿಕಾಗೋಷ್ಠಿ ಮೂಲಕ ನೀಡ್ತಾರೆ ಆದರೆ ನಾನು ಈ ಸಂದರ್ಭದಲ್ಲಿ ಹೇಳುವಂಥದ್ದು ಇವತ್ತು ಬಲ್ಕ್ ವೋಟರ್ಸ್ ಇರ್ಬೋದು ಡೂಪ್ಲಿಕೇಟ್ ವೋಟರ್ಸ್ ಇರ್ಬೋದು ಅಂದರೆ ಅಕ್ರಮ ಮತದಾರರು ನಕಲಿ ಮತದಾರರು ಈ ಎಲ್ಲ ವಿಚಾರವನ್ನು ಇಟ್ಕೊಂಡೇನೆ ಚುನಾವಣಾ ಆಯೋಗ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಅನ್ನ ಮಾಡ್ತಾ ಇರುವಂಥದ್ದು ರಾಹುಲ್ ಗಾಂಧಿ ಅವರು ಈ ರೀತಿ ಅಕ್ರಮಗಳು ಆಗ್ತಾ ಇದೆ ಅಂತೇಳಿ ಆರೋಪ ಮಾಡ್ತಾ ಇದ್ದಾರೆ ಅಂತೇಳಿದ್ರೆ ಯಾಕೆ ಬಿಹಾರಲ್ಲಿ ಇದನ್ನು ವಿರೋಧ ಮಾಡ್ತಾ ಇದ್ದೀರಿ ಬಿಹಾರಲ್ಲೂ ಕೂಡ ವೋಟರ್ ಲಿಸ್ಟ್ ಸರಿಪಡಿಸಬೇಕು ಸರಿಪಡಿಸ್ಬೇಕು ಅಂತೇಳಿ ಚುನಾವಣಾ ಆಯೋಗ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನನ್ನು ಏನು ಮಾಡ್ತಾ ಇದ್ದಾರೆ ಅದನ್ನ ಯಾಕೆ ವಿರೋಧ ಮಾಡ್ತಾ ಇದ್ದಾರೆ ರಾಹುಲ್ ಗಾಂಧಿ ಅವರು ಕಾಂಗ್ರೆಸ್ ಪಕ್ಷದವರು ವರ್ಷ ರಾಹುಲ್ ಗಾಂಧಿ ಅವರು ಮರ್ತಿದ್ದಾರೆ ಇವತ್ತು ಎರಡು ಸಾವಿರದ ಐದರಲ್ಲಿ ಮನಮೋಹನ್ ಸಿಂಗ್ ಅವರು ದೇಶದ ಪ್ರಧಾನಮಂತ್ರಿಗಳಿದ್ದಾಗ ಮಮತಾ ಅವರು ಸಂಸದರಾಗಿದ್ದರು ಎನ್ ಡಿ ಎ ಜೊತೆಯಲ್ಲಿದ್ದರು ಅವರು ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಇದ್ದಾಗ ಲೋಕಸಭೆನಲ್ಲೇ ಮಮತಾ ಅವರು ವೆಸ್ಟ್ ಬೆಂಗಾಲಲ್ಲಿ ಏನು ಬಾಂಗ್ಲಾದೇಶದಿಂದ ಬಂದಿರತಕ್ಕಂಥ ಅಕ್ರಮ ವಲಸಿಗರು ಅಲ್ಲಿನ ವೆಸ್ಟ್ ಬೆಂಗಾಲಲ್ಲಿ ಮತದಾರ ಪಟ್ಟಿಯಲ್ಲಿ ಸೇರಿಕೊಂಡಿದ್ದಾರೆ ಇದ್ರ ಬಗ್ಗೆ ಚರ್ಚೆ ಆಗಬೇಕು ಅಂತೇಳಿ ಲೋಕಸಭೆಯಲ್ಲಿ ಪ್ರಸ್ತಾಪ ಮಾಡಿದಾಗ ಸೋಮನಾಥ್ ಚಟರ್ಜಿ ಅವರಿದ್ದರು ಸ್ಪೀಕರ್ ಆಗಿ ಲೋಕಸಭೆಯಲ್ಲಿ ಮಮತಾ ಅವರ ಮುಖದ ಮೇಲೆ ಪೇಪರ್ಗಳನ್ನು ಬಿಸಾಡಿ ಮಮತಾ ಅವರನ್ನು ಸಸ್ಪೆನ್ಷನ್ ಕೂಡ ಮಾಡಿದರು ಅವತ್ತು ಎರಡು ಸಾವಿರದ ಐದರಲ್ಲಿ ಲೋಕಸಭೆಯಲ್ಲಿ ಮರ್ತೋಗಿದೆ ರಾಹುಲ್ ಗಾಂಧಿ ಇದು ಇವತ್ತು ರಾಹುಲ್ ಗಾಂಧಿ ಅವ್ರು ಹೇಳಿದ್ದಾರೆ ನೆನೆಯ ದಿನ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಸರ್ವೆಗಳು ಕಾಂಗ್ರೆಸ್ ಪಕ್ಷ ಹದಿನಾರು ಸಂಸದರು ಗೆಲ್ತಾರೆ ಲೋಕಸಭೆಯಲ್ಲಿ ಹದಿನಾರು ಸೀಟ್ ಗೆಲ್ತದೆ ಅಂತೇಳಿ ಸರ್ವೆಗಳು ಹೇಳಿತ್ತು ಅಂತೇಳಿ ರಾಹುಲ್ ಗಾಂಧಿ ಪ್ರಸ್ತಾಪ ಮಾಡಿದ್ದಾರೆ ಯಾವ ಸರ್ವೆಗಳು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಹದಿನಾರು ಎಂ ಪಿ ಗೆಲ್ತಾರೆ ಅಂತೇಳಿ ಯಾವ ಸರ್ವೆಗಳು ಕೂಡ ಹೇಳಿಲ್ಲ ರಾಹುಲ್ ಗಾಂಧಿಗೆ ಹದಿನಾರು ಸೀಟ್ ಗೆಲ್ತಾರೆ ಅಂತೇಳಿ ಯಾರೋ ಕಾಂಗ್ರೆಸ್ ಪಕ್ಷದ ಮೂರ್ಖರು ಹೇಳಿರಬೇಕಷ್ಟೇ ಆ ಮೂರ್ಖರ ಮಾತನ್ನು ಇಟ್ಕೊಂಡಿತ್ತು ರಾಹುಲ್ ಗಾಂಧಿ ರೀತಿ ಪ್ರಸ್ತಾಪ ಮಾಡ್ತಾ ಇದ್ದಾರೆ ಹಿಂದೆ ಭಾರತೀಯ ಜನತಾ ಪಾರ್ಟಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ರಾಜ್ಯ ರಾಜ್ಯದ ಅಧ್ಯಕ್ಷರಿದ್ದಾಗ ಇಪ್ಪತ್ತೈದು ಸಂಸದರನ್ನ ಭಾರತೀಯ ಜನತಾ ಪಾರ್ಟಿ ಕಳಿಸ್ಕೊಟ್ಟಿತ್ತು ಭಾರತೀಯ ಜನತಾ ಪಾರ್ಟಿ ಇಪ್ಪತ್ತೈದು ಸಂಸದರನ್ನ ಅತಿ ಹೆಚ್ಚು ಸಂಸದರನ್ನ ಕರ್ನಾಟಕ ರಾಜ್ಯದಿಂದ ಕಳಿಸ್ಕೊಟ್ಟಿತ್ತು ಆದರೆ ಈ ಬಾರಿ ಬಿಜೆಪಿ ಜೆ ಡಿ ಎಸ್ ಸೇರಿ ಹದಿನೇಳು ಸ್ಥಾನ ಅಷ್ಟೇ ಗೆದ್ದಿರೋದು ಎರಡು ಸಾವಿರದ ಇಪ್ಪತ್ತೈದರ ಲೋಕಸಭಾ ಚುನಾವಣೆಯಲ್ಲಿ ಅಕ್ರಮ ಆಗಿದೆ ಅಂತ ನಾವು ಹೇಳಬೇಕಾ ಭಾರತೀಯ ಜನತಾ ಪಾರ್ಟಿ ಈ ರೀತಿ ಮನ ಬಂದಂತೆ ಮಾತನಾಡಿರುವಂಥದ್ದು ಮತ್ತೆ ಇನ್ನೊಂದು ಮಾತಾಡಿದ್ದಾರೆ ಸಂಜೆ ಐದುವರೆಂದು ಆರು ಗಂಟೆಗೆ ಅತಿ ಹೆಚ್ಚು ಮತದಾನ ಏನು ರಾಹುಲ್ ಗಾಂಧಿ ಅವರು ಫಸ್ಟ್ ಟೈಮ್ ಎಂ ಪಿ ಆಗಿದ್ದಾರೆ ಮೂರ್ಖರಂತ ಮಾತನಾಡಿದ್ದಾರೆ ಇಡೀ ದೇಶದ ಜನತೆ ಗೊತ್ತಿದೆ ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ ಇಡೀ ದೇಶದಲ್ಲಿ ಯಾವುದೇ ರಾಜ್ಯಕ್ಕೆ ಹೋದ್ರೂ ಸಹ ಸಂಜೆ ಐದರಿಂದ ಆರು ಗಂಟೆ ಒಳಗೆ ಬಿರುಸಿನ ಮತದಾನ ಆಗ್ತಕ್ಕಂಥದ್ದು ಸಹಜ ಕಾರಣ ಬಿಸಿಲು ಕಡಿಮೆ ಇರ್ತದೆ ಅನ್ನುವ ಕಾರಣಕ್ಕೆ ಅತಿ ಹೆಚ್ಚು ಮತದಾನ ಆಗ್ತದೆ ಎಲ್ಲ ಪಕ್ಷದ ಕಾರ್ಯಕರ್ತರು ಸಹ ಮತದಾರರ ಮನೆಗೆ ಹೋಗಿ ಮನವೊಲಿಸಿ ಕರ್ಕೊಬಂದು ಮತದಾನ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಶ್ರಮಾನ ಹಾಕ್ತಾರೆ ಇವೆಲ್ಲದೂ ಕೂಡ ಗೊತ್ತಿದ್ರೂ ಸಹ ಈ ರೀತಿ ಸೋಲಿನ ಹತಾಶೆ ಎಂದತ್ತು ರಾಹುಲ್ ಗಾಂಧಿಯವರು ಕಾಂಗ್ರೆಸ್ ಪಕ್ಷ ಮಾತನಾಡಿರುವುದೇ ಹೊರತು ಇದರಲ್ಲಿ ಯಾವುದೇ ಭಾಳ ಹುರುಳಿದ ಏನೋ ಭಾಳ ಕಡಿದು ಗುಡ್ಡವನ್ನ ಕಡಿದು ಹಾಕ್ತಾರೆ ಅಂತೇಳಿ ನಾವೇನು ಭಾವಿಸ್ತಿದ್ವಿ ಇದೆಲ್ಲವೂ ಕೂಡ ನಿನ್ನೆ ಅರ್ಥ ಆಗಿದೆ ಇವತ್ತು ಕೂಡ ರಾಹುಲ್ ಗಾಂಧಿಯವರು ಬೆಂಗಳೂರಿಗೆ ಬಂದು ಆರ್ಭಟ ಮಾಡಿ ಹೋಗೋರಿದ್ದಾರೆ ಇವತ್ತು ಬಿಹಾರಲ್ಲಿ ವಿರೋಧ ಮಾಡ್ತಾರೆ ಕರ್ನಾಟಕದಲ್ಲಿ ಇವತ್ತು ಅಕ್ರಮ ಆಗಿದೆ ಅಂತ ಹೇಳ್ತಾರೆ ನಿಜವಾಗ್ಲೂ ಕೂಡ ಇದು ಸೋಲಿನ ಹತಾಶೆಯಿಂದ ಮತದಾರರಿಗೆ ಮಾಡ್ತಾ ಇರ್ತಕ್ಕಂಥ ಅಪಮಾನವೇ ಹೊರತು ಇದರಲ್ಲಿ ಯಾವುದು ಕೂಡ ಸತ್ಯಾಂಶ ಇಲ್ಲ ಸತ್ಯಾಂಶ ಇದ್ದರೆ ಬಿಹಾರಲ್ಲಿ ಯಾಕೆ ವಿರೋಧ ಮಾಡ್ತಾ ಇದ್ರು ಸತ್ಯವನ್ನು ಸತ್ಯವನ್ನ ಬಹಿರಂಗಪಡಿಸ್ಬೇಕು ಅವರು ಕೂಡ ಚುನಾವಣೆ ಆಯೋಗ ಪತ್ರ ಸಲ್ಲಿಸಿ ರಾಹುಲ್ ಗಾಂಧಿಗೆ ಲಿಖಿತವಾಗಿ ಕೊಡೋದಕ್ಕೆ ಸಾಧ್ಯ ಇಲ್ಲ ಲಿಖಿತವಾಗಿ ಕೊಡೋದಕ್ಕೆ ಅವಕಾಶ ಇತ್ತು ಅವರಿಗೆ ಚುನಾವಣೆ ಮುಗಿದು ರಿಸಲ್ಟ್ ಬಂದ ಮೇಲೆ ನಲವತ್ತೈದು ದಿನದ ಒಳಗ ಒಳಗಡೆ ಅಲ್ಲಿ ಉದಾಹರಣೆ ಕರ್ನಾಟಕಕ್ಕೆ ಸೀಮಿತವಾಗಿ ಹೇಳೋದಾದರೆ ಇಲ್ಲಿ ಬ್ಯಾಂಗ್ಳೂರು ಸೆಂಟ್ರಲಲ್ಲಿ ಕಾಂಗ್ರೆಸ್ಸಿನ ಸ್ವತಂತ್ರ ಅಭ್ಯರ್ಥಿ ಲೋಕಸಭಾ ಚುನಾವಣೆಯಲ್ಲಿ ಇದ್ರು ಅವರು ಪ್ರಶ್ನೆ ಮಾಡಬೇಕಾಗಿತ್ತು ಆ ಅವಕಾಶವನ್ನು ಬಿಟ್ಟು ಈಗೇನೋ ಭಾಳ ಬಿಟ್ಟಿದ್ದೇವೆ ಅಂತೇಳಿ ಇವರತ್ತು ಬಿ ಹಾದಿಲಿ ಬಿದ್ದಿಲು ಹೇಳಿಕೆ ನೀಡ್ತಾ ಇದ್ದಾರೆ ಮತ್ತು ಮೋದಿಯವರು ರಾಜೀನಾಮೆ ಕೊಡಬೇಕು ಅಂತ ಕೂಡ ಕೇಳ್ತಾ ಇದ್ದಾರೆ ಮೂರ್ಖರ ಪಕ್ಷ ಆಗಿದೆ ಅಷ್ಟೇ ಕಾಂಗ್ರೆಸ್ ಪಕ್ಷ ಇವತ್ತು ಬೆಂಗಳೂರಿಗೂ ಬಂದು ಇವತ್ತು ದಾಂಧಲೆ ಮಾಡಿ ಹೋಗ್ತಾರೆ ಮಾಡುವಾಗ್ಲೋದಕ್ಕೆ ಮತ್ತೆ ಉತ್ತರವನ್ನು ನೀಡ್ತೇವೆ ನೋಡಿ ಒಂದು ಹೇಳ್ತೇನೆ ಮಹಾದೇವಪುರ ಬಗ್ಗೆ ಮಾತನಾಡ್ತಕ್ಕಂಥ ರಾಹುಲ್ ಗಾಂಧಿ ಸಿದ್ಧರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವರು ಇವತ್ತು ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಾಗಲಿ ಶಿವಾಜಿನಗರ ವಿಧಾನಸಭಾ ಕ್ಷೇತ್ರದಲ್ಲಾಗಲಿ ಯಾವ ವಿಧಾನಸಭಾ ಕ್ಷೇತ್ರಗಳಲ್ಲಿ ಅತಿ ಹೆಚ್ಚು ಅಲ್ಪಸಂಖ್ಯಾತರ ಅಲ್ಪಸಂಖ್ಯಾತ ಮತದಾರ ಇರ್ತಕ್ಕಂಥ ವಿಧಾನಸಭಾ ಕ್ಷೇತ್ರದಲ್ಲಿ ಎಷ್ಟು ನಕಲಿ ಮತದಾರ ಇದ್ದಾವೆ ಅದನ್ನು ಕೂಡ ತನಿಖೆ ಮಾಡಲಿ ಚರ್ಚೆಗೆ ಬರಲಿ ಇವತ್ತು ಮಹದೇವಪುರದ ಬಗ್ಗೆ ಈಗಾಗಲೇ ಹೇಳಿದ್ನಲ್ಲ ಅರವಿಂದ್ ಅವರು ಬರ್ತಾರೆ ಬಂದು ಪ್ರೆಸ್ ಮೀಟ್ ಮಾಡೋಕೆ ಹೇಳಿದ್ರು ಮಾಡಿ ಅದ್ರ ಬಗ್ಗೆ ಮಾಹಿತಿ ನೀಡ್ತಾರೆ ಇವತ್ತು ಮಹಾದೇವಪುರ ವಿಧಾನಸಭಾ ಕ್ಷೇತ್ರ ಆರೂವರೆ ಲಕ್ಷ ಮತದಾರ ಇರ್ತಕ್ಕಂಥ ಅತಿ ದೊಡ್ಡ ಮತ ಒಂದು ವಿಧಾನಸಭಾ ಕ್ಷೇತ್ರ ತಮಗೆ ತಿಳಿದಿರಬೇಕು ಹಾಗಾಗಿ ಈ ರೀತಿ ಹೇಳಿಕೆಗಳನ್ನು ಕೊಟ್ಟು ಅಲ್ಲಿ ಪಾರ್ಲಿಮೆಂಟಲ್ಲಿ ಎದುರಿಸೋಕ್ಕೆ ತಾಕತ್ತಿಲ್ಲ ಇವರಿಗೆ ಜ್ವಲಂತ ಸಮಸ್ಯೆ ಬಗ್ಗೆ ಮಾತನಾಡ್ತಕ್ಕಂಥ ಯೋಗ್ಯತೆ ಇಲ್ಲ ಆದರೆ ಸೋಲಿನ ಹತಾಶೆಯಿಂದ ಇವತ್ತು ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರೋದಕ್ಕೆ ಸಾಧ್ಯ ಆಗಿಲ್ಲ ಕಾಂಗ್ರೆಸ್ ಪಕ್ಷ ರಾಹುಲ್ ಗಾಂಧಿ ಇವತ್ತು ಹೇಳ್ತೀನಿ ಕೇಳಿ ರಾಹುಲ್ ಗಾಂಧಿ ಇವತ್ತೇನು ಪ್ರಧಾನಮಂತ್ರಿ ಆಗಬೇಕು ಅಂತೇಳಿ ಕನಸನ್ನ ಇಟ್ಕೊಂಡಿದ್ದಾರೆ ಅವರ ಕನಸು ಕನಸಾಗೇ ಇರ್ತದೆ ಈ ರೀತಿ ಮೂರ್ಖತನ ಹೇಳಿಕೆನ ಈಗಲಾದರೂ ಬಿಡಬೇಕು ಆದರೆ ಅವ್ರ ಹೇಳಿಕೆ ಸತ್ಯನೇ ಆಗಿದ್ರೆ ಬಿಹಾರಲ್ಲಿ ಯಾಕೆ ವಿರೋಧ ಮಾಡ್ತಾರೆ ಹಾಗಾಗಿ ಇವರ ಹೇಳಿಕೆನಲ್ಲೇ ಇವರ ನಿಲುವಿನಲ್ಲೇ ದ್ವಂದ್ವ ಇದೆ ಅದು ಮೇಲ್ನೋಟಕ್ಕೆ ಕಾಣ್ತಾ ಇದೆ ನಾಡಿದ್ದು ಪ್ರಧಾನಮಂತ್ರಿಗಳು ಬರ್ತಾ ಇದ್ದಾರೆ ಆ ಒಂದು ಕಾರ್ಯಕ್ರಮ ಆ ವಿಚಾರದ ನಾವೆಲ್ಲರೂ ಕೂಡ ಬ್ಯುಸಿಯಾಗಿದ್ದೇವೆ ಇವರೇನು ಇವತ್ತು ನಾ ಇವತ್ತು ನಿನ್ನೆ ಆಗಲೇ ಪತ್ರಿಕಾಗಷ್ಟು ನೋಡಿದರೆ ಇವತ್ತೇನು ಕಡ್ದು ಕಟ್ಟೆ ಆಗ್ತಾರೆ ನೋಡ್ತೇವೆ ಅದಕ್ಕೇನು ಉತ್ತರ ಕೊಡಬೇಕು ಚುನಾವಣೆ ಆಗೂ ಕೂಡ ಕೊಡಬೇಕಾಗ್ತದೆ ರಾಜಕೀಯ ನಾವು ಹೇಗೆ ಅದನ್ನು ಎದುರಿಸ್ಬೇಕು ಅದನ್ನು ಉತ್ತರವನ್ನು ಯಾವ ರೀತಿ ಕೊಡಬೇಕು ಅದು ನೀಡ್ತೇವೆ ಏನು ಅಲಿಗೇಷನ್ ಗುಲ್ಬರ್ಗಾದಲ್ಲಿ ಯಾರೇ ಆತ್ಮಹತ್ಯೆ ಮಾಡಿಕೊಂಡ್ರು ಸಹ ಅದ್ರ ಬೆಲೆಯನ್ನು ಕಟ್ಟಿದ್ದಾರೆ ಕಾಂಗ್ರೆಸ್ ಪಕ್ಷದವರಲ್ಲಿ ಯಾರೇ ಹತ್ತು ಆತ್ಮಹತ್ಯೆ ಆದರೂ ಕೂಡ ಅಧಿಕಾರಿಗಳಾಗಲಿ ಕಾಂಟ್ರಾಕ್ಟ್ರುಗಳಾಗಲಿ ಗುಲ್ಬರ್ಗ ಜಿಲ್ಲೆನಲ್ಲಿ ಪಕ್ಕದ ಯಾದಗಿರಿ ಜಿಲ್ಲೆಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡ್ರೆ ರಾತ್ರಿ ಎರಡು ಗಂಟೆಗೆ ಕಾಂಗ್ರೆಸ್ ಪಕ್ಷದ ಟೀಮ್ ಹೋಗ್ತದೆ ಅದಕ್ಕೆ ಇಪ್ಪತ್ತು ಲಕ್ಷ ರೂಪಾಯಿ ಇಪ್ಪತ್ತೈದು ಲಕ್ಷ ರೂಪಾಯಿ ಆ ಮನುಷ್ಯನಿಗೆ ಆ ಬೆಲೆಯನ್ನು ಕಟ್ತಾರೆ ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಏನು ಬಾಬು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಇಲ್ಲಿ ಆ ಮಹಿಳೆ ಸುಧಾಕರ ಹೆಸರನ್ನ ತೆಗೆದುಕೊಂಡಿರಲಿಲ್ಲ ಅನ್ನುವ ಮಾಹಿತಿನೂ ಕೂಡ ಇದೆ ಇದಾದರೂ ಸಹ ರಾಜಕೀಯ ಒತ್ತಡವನ್ನ ಹೇರಿ ರಾಜಕಾರಣಿಗಳು ಒತ್ತಡವನ್ನು ಹೇರಿ ಸುಧಾಕರ್ ಅವ್ರನ್ನ ರಾಜಕೀಯವಾಗಿ ಮುಗಿಸ್ಬೇಕು ಅಂತಕ್ಕಂಥ ಕುತಂತ್ರ ಷಡ್ಯಂತ್ರವು ಕೂಡ ಇದರಿಂದ ಅಡಗಿದೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತದೆ ಸುಧಾಕರ್ ಕೂಡ ನೆನೆ ಮಾತನಾಡಿದ್ದಾರೆ ಇವೆಲ್ಲವನ್ನು ಕೂಡ ಎದುರಿಸ್ತಕ್ಕಂಥ ಶಕ್ತಿ ಅವ್ರಿಗಿದೆ ಇದೆ ಅದನ್ನು ಎದುರಿಸ್ತಾರೆ ಧರ್ಮಸ್ಥಳದ ವಿಚಾರ ಭಾಳ ಸೂಕ್ಷ್ಮವಾಗಿರ್ತಕ್ಕಂಥ ವಿಚಾರ ರಾಜ್ಯ ಸರ್ಕಾರ ಎಸ್ ಐ ಟಿಯನ್ನು ಸ್ಥಾಪನೆ ಮಾಡಿ ಕಳೆದ ಹತ್ತು ಹದಿನೈದು ದಿನಗಳಿಂದ ಏನೇನು ಸಿಕ್ಕಿದೆ ಅದು ಮಾಧ್ಯಮದವರು ನನಗಿಂತ ನಿಮಗೆ ಮಾಹಿತಿ ಇದೆ ಇನ್ನೂ ಬೇಕಾದ್ರೆ ಒಂದು ತಿಂಗಳು ಮುಂದುವರಿಸಲಿ ಹದಿಮೂರು ಪಿಟ್ಗಳಲ್ಲ ಇನ್ನೂ ಹದಿನೈದು ಜಾಗದಲ್ಲಿ ಬೇಕಾದ್ರೆ ಗುಂಡಿ ತೋಡಿ ಹುಡುಕಂತ ಕೆಲಸ ಮಾಡಲಿ ಸತ್ಯ ಹೊರಗೆ ಬರಬೇಕು ಅಂತಕ್ಕಂಥ ಅಭಿಪ್ರಾಯ ರಾಜ್ಯದ ಜನತೆಗೂ ಕೂಡ ಇದೆ ಆದರೆ ಒಂದು ಇವತ್ತು ಸತ್ಯವನ್ನು ಹುಡುಕ್ತಕ್ಕಂಥ ವಿಚಾರವನ್ನ ಇಟ್ಕೊಂಡು ಇವತ್ತು ಧಾರ್ಮಿಕ ಒಂದು ಭಾವನೆಗಳಿಗೆ ಧಕ್ಕೆ ತರ್ತಕ್ಕಂಥ ಕುತಂತ್ರ ಷಡ್ಯಂತ್ರವು ಕೂಡ ನಡೀತಾ ಇದೆ ಅನ್ನುವ ಚರ್ಚೆಗಳು ಕೂಡ ಆ ಭಾಗದ ಜನರಲ್ಲಿ ಇವತ್ತು ಕೇಳಿ ಬರ್ತಾ ಇದೆ ಹಾಗಾಗಿ ಅಲ್ಲಿ ಏನು ಸತ್ಯವನ್ನು ಕಂಡಿಡಬೇಕು ರಾಜ್ಯ ಸರ್ಕಾರದ ಕರ್ತವ್ಯ ಇದೆ ಸಾಕಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿರ್ತಕ್ಕಂಥ ಈ ಧರ್ಮಸ್ಥಳದ ಘಟನೆ ಸತ್ಯ ಹೊರಗೆ ಬರಲೇಬೇಕು ತನಿಖೆ ಆಗಲೇಬೇಕು ಸರಿ ಸರಿಯಾದ ರೀತಿ ಪಾರದರ್ಶಕವಾಗಿ ತನಿಖೆ ಆಗಬೇಕು ಅಂತಕ್ಕಂಥದ್ದು ನಮ್ಮ ಸ್ಪಷ್ಟ ನಿಲುವಿದೆ ಆದರೆ ತನಿಖೆ ವಿಚಾರವನ್ನು ಇಟ್ಕೊಂಡು ಅಲ್ಲಿ ಹಿಂದೂಗಳ ಅಥವಾ ಧಾರ್ಮಿಕ ಒಂದು ಭಾವನೆಗಳಿಗೆ ಧಕ್ಕೆ ತರ್ತಕ್ಕಂಥ ಕೆಲಸ ಮಾಡಿದರೆ ಖಂಡಿತ ಅದನ್ನು ನಾವು ನೋಡ್ಕೊಂಡು ಸುಮ್ಮನೆ ಕೂರ್ತಕ್ಕಂಥ ಪ್ರಶ್ನೆ ಇಲ್ಲ ಆದರೆ ಜೊತೆ ಜೊತೆಗೆ ನನ್ನನ್ನು ಕೂಡ ಹೇಳಿದ್ದೇನೆ ಇವತ್ತು ಮಾಧ್ಯಮ ಏನೂ ಕೆಲಸ ಮಾಡ್ತಾರೆ ಅವ್ರ ಮೇಲೂ ಕೂಡ ಹಲ್ಲೆ ಮಾಡ್ತಕ್ಕಂಥದ್ದು ಸರಿಯಲ್ಲ ಅದನ್ನು ಕೂಡ ನೆನ್ನೆ ನಾನು ಪ್ರಸ್ತಾಪ ಮಾಡಿದ್ದೇನೆ

हर ब्रांड का शैम्पू ट्राई किया था तरी हेयरफॉल में ठंड ला हेयर फॉल हेयर थिनिंग या व्हाइटनिंग सब मैनेज हो सकता है बस जरूरत है ये पता करने की कि हेयर फॉल हो क्यों रहा है और वो पता चलेगा कराया के हेयर टेस्ट जो आपके हेयर फॉल का रूट कॉज बताएंगे और उसके बेसिस पे आपको एक कस्टमाइज किट देंगे इस किट को रेगुलरली यूज करने ऐसी दो तीन महीने में रिजल्ट दिखने लगते हैं ये ऑयल इस किट में आता है नरिश ऑयल नहाने ऐसी आधे घंटे पहले बालों में लगाओ और मसाज करो और ये है एक्टिव हेयर सिरम जिसको आपको डेली वन एम रात को अप्लाई करना है और ये है द बेस्ट पार्ट आयुर्वेदिक हर्ब जिसको आपको लेना है नाश्ते के बाद मेरी त्राया